ಸಾಹಿತ್ಯ ಸಂಗೀತ ಕಲಾ ಪ್ರಪೂರ್ಣ ದಿವಂಗತ ವಿದ್ವಾನ್ ಪ್ರೊಫೆಸರ್ ರಾಜಗೋಪಾಲಾಚಾರ್ಯ.
ಸಾಹಿತ್ಯ ಸಂಗೀತ ಕಲಾಪೂರ್ಣ ವಿದ್ವಾನ್ ಪ್ರೊಫೆಸರ್ ಎಂ. ರಾಜಗೋಪಾಲಾಚಾರ್ ಇವರು ಸಂಗೀತ ಶಾಸ್ತ್ರ, ಸಾಮ ವೇದ, ಸಂಸ್ಕೃತ ಪಂಡಿತರು, ಕನ್ನಡ ಪಂಡಿತರು ಆಗಿದ್ದು ಅಗಾಧ ವಿದ್ವತ್ತನ್ನು ಹೊಂದಿದ ಮಹಾನ್ ವ್ಯಕ್ತಿಯಾಗಿರುತ್ತಾರೆ.
ನಮ್ಮ ಗುರುಗಳು ಎಂ. ರಾಜಗೋಪಾಲಾಚಾರ್ಯ ಅಂತ, ಅವರು ದೊಡ್ಡ ಸಂಗೀತ ವಿದ್ವಾಂಸರು.
ಇದಕ್ಕೆಲ್ಲ ನಂಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟವರು ರಾಜಗೋಪಾಲಾಚಾರ್ಯ ಮಟಪಾಡಿ. ಅವರು ಸಂಗೀತ, ಯಕ್ಷಗಾನ, ದಾಸ ಸಾಹಿತ್ಯದಲ್ಲಿ ಭಾಳ ದೊಡ್ಡ ವಿದ್ವಾಂಸರು.
ಪೂರ್ಣಪ್ರಜ್ಞ ಕಾಲೇಜಿನಲ್ಲಿ ಗೋಪಾಲಕೃಷ್ಣ ಅಡಿಗರಂಥ ಪ್ರಿನ್ಸಿಪಾಲರಿದ್ದರು, ರಾಜಗೋಪಾಲ ಆಚಾರ್ಯರಂಥ ಸಂಗೀತ ವಿದ್ವಾಂಸರಿದ್ದರು.
ಆಗ ಘಟಾನುಘಟಿ ವಿದ್ವಾಂಸ ಲೆಕ್ಚರರ್ಗಳಿದ್ದರು. ಮಟ್ಪಾಡಿ ರಾಜಗೋಪಾಲಾಚಾರ್ಯರು ಇದ್ದರು.
ಸಾಮವೇದದ ಗಾನಕ್ರಮ ಕೂಡ ಹಾಗೆ. ಯಕ್ಷಗಾನದ ಸಂಗೀತದ ಬಗ್ಗೆ ಬರೆದಂಥವರು, ಮೊದಲಿಗೆ ಪುಸ್ತಕ ಬರೆದವರು ನಮ್ಮ ಕೀರ್ತಿಶೇಷ ಮಟಪಾಡಿ ರಾಜಗೋಪಾಲಾಚಾರ್ಯರು, ಅವರು ಸಾಮಗ್ರೆ. ಅಂದರೆ ಯಕ್ಷಗಾನದ ಸಂಗೀತಕ್ಕೆ ಎಲ್ಲಿಯ ಸಂಬಂಧ ಇದೆ ಅಂತ ಗೊತ್ತಾಗುತ್ತದೆ.